ಇನ್ನು 10 ವರ್ಷಗಳ ಬಳಿಕ ಮನೆ ಕೊಟ್ಟರು ಹಲವು ಅವ್ಯವಸ್ಥೆ ಇದ್ದಾವೆ. ಕರೆಂಟ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲದೆ ಜನ ಪರದಾಡ್ತಾ ಇದ್ದಾರೆ. ಅಂದರೆ ಮೂಲಭೂತ ಸೌಕರ್ಯ ಇಲ್ಲ, ಮನೆಯೇನೋ ಕೊಟ್ಟಿದ್ದಾರೆ. ಇದು ಹಾವೇರಿಯ ಶಿಗ್ಗಾಂವಿ ಪಟ್ಟಣದಲ್ಲಿರುವ G+ ಮನೆ. 10 ವರ್ಷಗಳ ಬಳಿಕ ಫಲಾನುಭವಿಗಳಿಗೆ ಈಗ ಮನೆಯನ್ನು ಕೊಟ್ಟಿದ್ದಾರೆ. ಆದರೆ ಕೊಟ್ಟಿರುವ ಮನೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ರಾತ್ರಿ ಆದರೆ ಸಾಕು ದೀಪದ ಬೆಳಕಲ್ಲಿ ಜನರು ವಾಸ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ಪರದಾಡಬೇಕಾದಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನೋಡಿ, ಮನೆ ಏನೋ ಕೊಟ್ಟಿದ್ದಾರೆ, ಆದರೆ ದೀಪದ ಬೆಳಕಲ್ಲೇ ಇರಬೇಕು ಅಂದರೆ ಏನಂದರೆ, ಈಗ ಈ ಹಿಂದೆ ಕುಗ್ರಾಮಗಳಲ್ಲೆಲ್ಲ ದೀಪದ ವ್ಯವಸ್ಥೆಯಲ್ಲಿದ್ದರು, ವಿದ್ಯುತ್ ಅಲ್ಲಿಗೆ ಇರಲಿಲ್ಲ. ಆದರೆ ಈಗ ನೋಡಿ, ವಿದ್ಯುತ್ತೇ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ನೀರಿಲ್ಲ, ಹೆಂಗೆ ಬದುಕಬೇಕು ಅವರು?
ಮತ್ತು ಹುಡುಗರಿಗೆ ಅಭ್ಯಾಸ ಮಾಡ್ಕೊಳಕ್ಕೂ ಕಷ್ಟ ಆಗ್ಬಿಟ್ಟೈತ್ರಿ.
ಹ್ಞೂ.
ನೀರು ಇಲ್ರಿ ಸರ.
ಹ್ಞೂ.
ಇದು ಸೌಂಡ್ ನೀರಿಂದು ಪೈಪ್ ಇತ್ತು ರೀ, ಅದು ಕೆಟ್ಟೈತ್ರಿ.
ಹ್ಞೂ.
ಈಗ ನೀರಿಗೂ ಭಾಳ ಕಷ್ಟ ಆಗ್ಬಿಟ್ಟೈತ್ರಿ ನಮ್ಗೆ. ಹೇಳೇವ್ರಿ ಸರ, ಒಂದೆರಡು ದಿನದಾಗ ಕರೆಂಟ್ ಕೊಡ್ತೀವಿ ಅಂದ್ರು ಯಾರೂ ದಾದ್ ಮಾಡತ್ತಿಲ್ರಿ.
ಹಾಂ. ಹಾಂ, ಎಷ್ಟು ದಿನ ಆತು ರೀ ಈಗ ಹಿಂಗೆ ನೀವು ಕರೆಂಟ್ ಇಲ್ದಂಗೆ ಇರಾಕತ್ತು?
ಈಗ ಒಂದು ತಿಂಗ್ಳು ಆಯ್ತು ರೀ ಸರ.
ಈಗ ಒಂದು ತಿಂಗಳಾತ್ರಿ ಸರ್.
ಹ್ಞೂ.
ಕರೆಂಟ್ ಇಲ್ರಿ, ಏನಿಲ್ಲ, ನೀರೂ ಇಲ್ರಿ ಸರ.
ಹಾಂ. ಅಲ್ಲ, ಎಲ್ಲರೂ ಸೇರಿ ಮನವಿ ಏನರ ಕೊಟ್ಟಿದ್ರೇನು ರೀ ಕರೆಂಟ್ ಬಗ್ಗೆ?
ಹಾಂ, ಕೊಟ್ಟೇವ್ರಿ ಸರ್.
ಕೊಟ್ಟೇರಿ, ಏನಂದ್ರು ರೀ ಅದ್ರ ಬಗ್ಗೆ ಅವರು?
ಒಟ್ಟಿನಲ್ಲಿ ಹಾವೇರಿ ಜಿಲ್ಲೆ ಶಿಗ್ಗಾವಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಅವ್ಯವಸ್ಥೆಗಳಿದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ವೀರೇಶ್ ಕೊಡ್ತಾ ಹೋಗ್ತಾರೆ. ವೀರೇಶ್, ಹಾವೇರಿ ಅಂದಾಗ ನಮಗೆ ತಕ್ಷಣ ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಅವರು ನೆನಪಾಗ್ತಾ ಹೋಗ್ತಾರೆ. ಇಲ್ಲಿ ಅವ್ಯವಸ್ಥೆಗಳ ಆಗರ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಏನು ಯಾವ ಯೋಜನೆ ಅಡಿ ಮನೆ ಕೊಟ್ಟಿದ್ರು ಅಲ್ಲಿಯ ಗ್ರಾಮಸ್ಥರಿಗೆ, ಯಾಕೆ ಇನ್ನೂ ಕೂಡ ಅಲ್ಲಿಗೆ ವಿದ್ಯುತ್ತು ಮತ್ತೆ ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ ಅಂತ?
ಸಚಿನ್, ಏನು ಅಂತಂದ್ರೆ ಈ ಒಂದು G+ ಮನೆಗಳ ಕಟ್ಟಡ ಕಾಮಗಾರಿ ಮುಗಿದು 10 ವರ್ಷವಾದರೂ ಕೂಡ ಆ ಮನೆಯನ್ನ ವಿತರಣೆ ಮಾಡಿದ್ದಿಲ್ಲ. ಆದ್ರೆ ಸತತವಾಗಿ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರಿಸುವಾಗದಂತೆ ಈ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಮನೆಯನ್ನ ಹಂಚಿಕೆ ಮಾಡಿದ್ರು. ಈಗಾಗಲೇ ಮನೆ ಹಂಚಿಕೆ ಮಾಡಿ ಕಳೆದ ಒಂದು ತಿಂಗಳು ಕೂಡ ಕಳೆದಿದೆ. ಆದ್ರೆ ಇದುವರೆಗೂ ಏನು ಕಾಟಾಚಾರಕ್ಕೆ ಮನೆ ಹಂಚಿಕೆ ಮಾಡಿದ್ರ, ಮೂಲಭೂತ ಸೌಕರ್ಯವಿಲ್ಲದೆ ಮನೆ ಹಂಚಿಕೆ ಮಾಡಿದ್ರ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಎದ್ದು ಕಾಡ್ತಾ ಇದೆ. ಯಾಕಂತಂದ್ರೆ ಒಂದು ಯಾವುದೇ ಒಂದು ಮನೆಯನ್ನ ಹಂಚಿಕೆ ಮಾಡ್ಬೇಕಂದ್ರೆ ಅದಕ್ಕೆ ಸರಿಯಾದಂತ ಒಂದು ಸಣ್ಣ ಮೂಲಭೂತ ಸೌಕರ್ಯ, ಕರೆಂಟ್ ಆಗ್ಲಿ ಅಥವಾ ನೀರಾಗ್ಲಿ ಬೇಕೇ ಬೇಕು. ಆದ್ರೆ ಇದು ಯಾವುದು ಕೂಡ ಅಲ್ಲಿ ಸಿಗ್ತಾ ಇಲ್ಲ. ಹೀಗಾಗಿ ಅಲ್ಲಿನ ಜನರು ದಿನನಿತ್ಯವೂ ಕೂಡ ಪರದಾಡ್ತಾ ಇದ್ದಾರೆ. ಯಾಕಂತಂದ್ರೆ ಅಲ್ಲಿ ಅದು ಏನು ಸ್ವಲ್ಪ ಪಟ್ಟಣದಿಂದ ದೂರವಿರುವಂತ ಪ್ರದೇಶ, ಹಾಗಾಗಿ ಅಲ್ಲಿ ವಿದ್ಯುತ್ ಬೇಕೇ ಬೇಕು. ಯಾಕಂದ್ರೆ ನಿರ್ಜನ ಪ್ರದೇಶ ಇರುವುದರಿಂದ ಸ್ವಲ್ಪ ಸಣ್ಣ ಮಕ್ಕಳು ಇರ್ಬೋದು, ಭಯ ಪಡ್ಬೋದು. ಹೀಗಾಗಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅಲ್ಲಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈಗ ನೋಡಿ, ಕರೆಂಟ್ ಇಲ್ಲದೆ ಪ್ರತಿ ರಾತ್ರಿಯೂ ಕೂಡ ಅವರು ಏನು ಅಡಿಗೆ ಎಣ್ಣೆಯನ್ನ ಬಳಸಿ ದೀಪ ಹಚ್ಚಿಕೊಂಡು ಅಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಹೀಗೆ ಮುಂದುವರೆದ್ರೆ ಮಕ್ಕಳ ವಿದ್ಯಾಭ್ಯಾಸದ ಗತಿ ಏನು ಎನ್ನುವುದು ಕೂಡ ಅಲ್ಲಿನ ಸ್ಥಳೀಯರು ಕೂಡ ವಿರೋಧವನ್ನ ಮಾಡಿದ್ದಾರೆ. ಸಚಿನ್.
ಧನ್ಯವಾದ ವೀರೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.